ಇಪ್ಪತ್ತೈದು ವರ್ಷಗಳಿಂದ ಈ ರಾಜ್ಯದಲ್ಲಿ ಮಾದಿಗರು ತಮಗೆ ದೊರಕಬೇಕಾದಂಥ ಸಿಗಬೇಕಾದಂಥ ಮೀಸಲಾತಿ ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಸಿಗ್ತಾಯಿಲ್ಲ ಅಂತಂದೇಳಿ ಹೋರಾಟವನ್ನು ಮಾಡ್ಕೊಂಡು ಆ ಹೋರಾಟದ ಫಲದಿಂದ ಕಳೆದ ಆಗಸ್ಟ್ ಆಗಸ್ಟ್ನಲ್ಲಿ ಒಂದು ಐತಿಹಾಸಿಕ ತೀರ್ಪು ಸುಪ್ರೀಂ ಕೋರ್ಟಿಂದ ಬರುತ್ತೆ ಬಹಳ ಮೀಸಲಾತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಕ್ಕೆ ನೋಡ್ತೀವಿ ಅದು ಬಂದ ತಕ್ಷಣವೇ ಇಲ್ಲಿನ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದನ್ನ ಸ್ವಾಗತ ಮಾಡಿ ಅನುಷ್ಠಾನಕ್ಕೆ ತರ್ತೀನಿ ಅಂತಂದು ಹೇಳಿದ್ದಾರೆ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ನಡೆದಂಥ ಸಚಿವ ಸಂಪುಟದಲ್ಲಿ ಅವರು ನಾಗಮೋಹನ್ ದಾಸ್ ನೇಮಕ ಮಾಡ್ತಾರೆ ಅವರು ಸದಾಶಿವ ಆಯೋಗದ ವರದಿ ಬಿ ಜೆ ಪಿಯವರು ಇದ್ದಂಥ ಸಂದರ್ಭದಲ್ಲಿ ಮಾಧುಸ್ವಾಮಿ ನೀಡಿದಂಥ ವರದಿ ಮತ್ತು ಎರಡು ಸಾವಿರದ ಹನ್ನೊಂದರ ಜನಗಣತಿ ಇವೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಅಲ್ಲಿ ನಮಗೆ ಒಂದು ಅಪಾಯ ಏನಾಗಿದೆ ಅಂದರೆ ಆ ಕಡೆಗೆ ಹದಿನಾರು ಜಿಲ್ಲೆಗಳಲ್ಲಿ ಮೈಸೂರು ವಿಭಾಗದಲ್ಲಿ ಬೆಂಗಳೂರು ವಿಭಾಗದಲ್ಲಿ ಮಾದಿಗರು ಒಲೆಯರು ಇಬ್ಬರು ಸೇರಿ ಆದಿ ಕರ್ನಾಟಕ ಅಂತ ಬಳಸ್ತಾರೆ ಅವ್ರನ್ನ ಬೈಪರ್ಕೇಟ್ ಮಾಡೋದು ಕಷ್ಟ ಅದನ್ನು ಅವ್ರು ಎಷ್ಟು ಜನ ಇವ್ರು ಎಷ್ಟು ಜನ ಅದನ್ನು ನಿಖರವಾಗಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಕೊನೆಗೆ ಆಯೋಗದವರು ಒಂದು ಹೊಸದಾಗಿ ಒಂದು ಜಾತಿ ಗಣತಿ ಆಗಬೇಕು ತಲೆಹಣಿಕೆ ಆದರೆ ಎಲ್ಲ ಜಾತಿ ಜನಾಂಗದವರು ನಿಖರವಾದಂಥ ಒಂದು ಸಂಖ್ಯೆ ಸಿಗುತ್ತೆ ಅನ್ನೋ ದೃಷ್ಟಿಯಿಂದ ಮೇ ಐದನೇ ತಾರೀಕಿನಿಂದ ಮೊಬೈಲ್ ಆ್ಯಪ್ ಮೂಲಕ ರಾಜ್ಯಾದ್ಯಂತ ಈ ಒಂದು ಒಳ ಮೀಸಲಾತಿಗಾಗಿ ಸಮೀಕ್ಷೆ ನಡೀತಾ ಇದೆ ಆ ಸಮೀಕ್ಷೆಯಲ್ಲಿ ಸ್ವಲ್ಪ ಆರಂಭದಲ್ಲಿ ಗೊಂದಲವಾದವು ಆ ಶಿಕ್ಷಕರಿಗೆ ಸರಿಯಾದ ಒಂದು ತರಬೇತಿ ಕೊರತೆ ಆಮೇಲೆ ಫೈ ಜಿ ವರ್ಷನ್ ಮೊಬೈಲ್ ಇರಬೇಕು ಅವ್ರ ಹತ್ರ ಅದರ ಒಂದಿದು ಆಮೇಲೆ ನೆಟ್ವರ್ಕು ಮತ್ತು ಸರ್ವರು ಹೀಗೆ ಅನೇಕ ತೊಂದರೆಗಳಾಗಿದ್ದು ಸ್ವಲ್ಪ ದಿನ ನಾಲ್ಕೈದು ದಿನ ನಂತರ ಅವನ್ನೆಲ್ಲವನ್ನು ಕೂಡ ಸರಿಪಡಿಸಿ ಈಗ ಪ್ರತಿ ಒಂದು ಮನೆಯಲ್ಲೂ ಕೂಡ ಹೋಗಿ ಅವರು ಆ ಮನೆ ಹತ್ರನೇ ಸಿದ್ದರಾಮಯ್ಯ ಸರ್ಕಾರ ನಿಮ್ಗೆ ಒಳ ಮೀಸಲಾತಿ ಕೊಡುತ್ತೆ ಅನ್ನೋ ಭರವಸೆ ಇದೆಯಾ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಕಳೆದ ವರ್ಷ ಏನು ಮಾಡಿದ್ರು ಅಂದರೆ ಒಳ ಮೀಸಲಾತಿ ಜಾರಿ ತರಲಿಕ್ಕಾಗಿಯೇ ಬ್ಯಾಕ್ಲಾಟ್ ಹುದ್ದೆಗಳನ್ನು ಹೊಸ ಹುದ್ದೆಗಳನ್ನು ಯಾವೂ ತುಂಬಂಗಿಲ್ಲ ಎಲ್ಲವೂ ಇರಬೇಕು ಒಳ ಮೀಸಲಾತಿ ಅನುಷ್ಠಾನ ಆದ ನಂತರ ಆ ಹುದ್ದೆಗಳನ್ನು ತುಂಬ್ತೇನೆ ಅಂತಕ್ಕಂಥ ಆದೇಶ ಮಾಡಿದ್ದಾರೆ ಅದರಿಂದ ಈಗ ಈಗ ಜಾತಿ ಗಣತಿ ಆಗ್ತಿರೋದೆ ಒಳ ಮೀಸಲಾತಿ ಕೊಡಲಿಕ್ಕೋಸ್ಕರ ಕೊಟ್ಟೆ ಕೊಡ್ತಾರೆ ಅಂದರೆ ಆಗೋದು ಗ್ಯಾರಂಟಿ ಅಂತ ಗ್ಯಾರಂಟಿ ಸಿದ್ದರಾಮಯ್ಯ ಕಾಂಗ್ರೆಸ್ ಗ್ಯಾರಂಟಿ ಮಾದಿಗರಿಗೆ ಸಿದ್ದರಾಮಯ್ಯ ಗ್ಯಾರಂಟಿ ಒಂದು ವೇಳೆ ಆಗಿದ್ರೆ ಆಗುತ್ತಲ್ಲ ಆಗದಿದ್ರೆ ಅನ್ನೋದು ಪ್ರಶ್ನಿನೇ ಬರಲ್ಲ ಜೂನ್ ತಿಂಗಳಲ್ಲಿ ನಾವು ತಗೊಳ್ತೀವಿ ಒಳ ಕೊಡ್ಲೇಬೇಕು ಕೊಡಲೇಬೇಕು ಸುಪ್ರೀಂ ಕೋರ್ಟ್ ಹೇಳಿದೆ ಮೂವತ್ತೈದು ವರ್ಷ ಹೋರಾಟ ಮಾಡಿದ್ದೇವೆ ಚುನಾವಣೆ ಪ್ರಣಾಳಿಕೆಯಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಸದಸ್ಯ ಆಯೋಗದ ವರದಿ ಜಾರಿ ತಂದು ಒಳ ಮೀಸಲಾತಿಯನ್ನು ಜಾರಿ ತರ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ ಅವರ ಗ್ಯಾರಂಟಿಗಳಲ್ಲಿ ಇದೊಂದು ಗ್ಯಾರಂಟಿ ಒಳ ಮೀಸಲಾತಿ ಕೊಡೋದು ಸರಿ ರಾಜಕಾರಣದಲ್ಲಿ ಒಬ್ರಿಗೊಬ್ರು ಏನು ವಾಕ್ಸಮರ ನಡೆಸ್ತಾ ಇರ್ತಾರೆ ಅದರಲ್ಲಿ ಎಲ್ಲೇ ಮೀರಿ ಹೋಗಂಥದ್ದು ಇವ್ರಿಗೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿಗೆ ಹೋಲಿಸಿ ಮಾತಾಡೋದು ಈಗ ನಾಳೆ ಪ್ರತಿಭಟನೆ ಇಟ್ಕೊಂಡಿದ್ದಾರೆ ಇವರು ಖರ್ಗೆ ವಿರುದ್ಧ ಯಾವಾಗಲೂ ಕೂಡ ಆರೋಗ್ಯಕರವಾಗಿ ಮಾತಾಡಬಹುದು ಒಂದು ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿರ್ತಕ್ಕಂಥವ್ರು ಬಹಳ ಗೌರವ ನೀಡುತ್ತಾರೆ ಒಂದು ವಿರೋಧ ಪಕ್ಷ ನಾಯಕ ಇವರಿಂದ ಗೌರವ ಅದರಿಂದ ಯಾವುದೇ ಬಾಯಿ ಇದೆ ಅಂತ ಏನ್ ಬೇಕಾದಲ್ಲ ಮಾತಾಡಬಾರ್ದು ಬೇಕಾದಷ್ಟು ಭಾಷೆ ಇದೆ ಟೀಕೆ ಮಾಡಲಿಕ್ಕೆ ಸಂಸದೀಯ ಪದಗಳಲ್ಲೇ ಮಾತಾಡಬೇಕು ಬಳಸುದು ಬಳಸುದು ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ ಬಿ ಟೈಮ್ಸ್ ನ್ಯೂಸ್ ಚಾನಲ್ ಈ ಚಾನಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ